ಆತ್ಮೀಯ ಬಂಧುಗಳೇ, ತುಂಬ ಹೃದಯದ ನಮಸ್ಕಾರಗಳು. ಇವಾಗ ನಾವು ಪಡಗಲ್ಲು ಮಲೆನಲ್ಲಿದ್ದೀವಿ. ಎಪ್ಪತ್ತೇಳು ಮಲೆಗಳಲ್ಲೊಂದಾದ ಪಡಗಲ್ಲು ಮಲೆ,
ಬನ್ನಿ ಬನ್ನಿ ಬನ್ನಿ.
ಪಡಗಲ್ಲು ಮಲೆ ಮತ್ತೆ ಪಡಗಲ್ಲು ಮಲೆ ಮಹದೇಶ್ವರ ಸ್ವಾಮಿಯ ಸನ್ನಿಧಿನಲ್ಲಿದ್ದೀವಿ.
ಹಾಗನ್ಬಿಟ್ಟು ನಾವೇನೋ ಸೋಮವಾರ ಹೋಗೋದಿಲ್ಲ, ನಾಳೆನೇ ಹೋಗೋಣ.
ನಾವು ಸೋಲ್ಗಣೆನಲ್ಲಿ ಬಂದು ಪಡಗಲ್ಲು ಮಹದೇಶ್ವರ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಪುಟ್ಟಾಣಿ ಪುಟ್ಟ ಪುಟ್ಟ ಮಕ್ಕಳು ಆನ್ಕಲಾಟ ಆಡ್ತಾ ಇದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅವನು ಈ ಕಡೆ ಸ್ಲಿಪ್ಪರ್ನ ಆ ಕಡೆಗೆ ಹಾಕೊಂಡವನೆ, ಆ ಕಡೆ ಜೋಡ್ನ ಈ ಕಡೆಗೆ ಹಾಕೊಂಡವನೆ. ನೋಡ್ರಿ, ಕಾಡ್ ಮಕ್ಕಳ ಜೀವನ ಹೆಂಗೆ ಬಂಧುಗಳೇ. ಮಹದೇಶ್ವರ ಸ್ವಾಮಿಯ ಪಡಗಲ್ಲು ಮಹದೇಶ್ವರ ಸ್ವಾಮಿಯ ಸನ್ನಿಧಾನ.
ಹಾ ಸಿದ್ದೇಶ್ವರ ಮಹೇಶ್ವರ ಎರಡು ಹೇಳಬೇಕು, ಇಬ್ರು ಇರೋದು ಒಟ್ಟಿಗೆ ಇರೋದಲ್ಲ.
ಸಿದ್ದೇಶ್ವರ, ಮಹದೇಶ್ವರ,
ಹಾ, ಸಿದ್ದೇಶ್ವರ ಮಹೇಶ್ವರ ಇಬ್ರು ಒಟ್ಟಿಗೆ ಇರೋದು.
ಇನ್ನೊಂದ್ ದೇವ್ರಿದೆ.
ಅದು ಇನ್ನೊಂದು ಇನ್ನೊಂದು ಈಗ ಹೊಸ್ದಾಗಿ ಮಾಡಿರೋದು ಮಾಡಿರೋದಲ್ಲ, ಬಿಟ್ಟಿರೋದು ಎರಡೇ ದೇವರಲ್ಲಿ. ಮೂರ್ತಿ ಇರೋದು ಎರಡೇ ಅಣ್ಣ.
ಹೌದು.
ಇದು ಮೂರ್ತಿ ಎಕ್ಸ್ಟ್ರಾ ಮಾಡಿರೋದು ಮತ್ತು ಹೊಡೆದು ಮುಟ್ಟೋದು ಎರಡೇನೆ, ಸಿದ್ದೇಶ್ವರ ಮತ್ತೆ ಮಹೇಶ್ವರ ಸ್ವಾಮಿ.
ನಾನು ಹೇಗೆ ಎಲ್ಲ ಎಕ್ಕೊಡಕ್ಕಾಗಲ್ಲ ಹಾಡು.
ಅದೆಷ್ಟೊತ್ತಿಂದ ಹಾಕಿದ ಗೊತ್ತಿಲ್ಲ. ಪವರ್ ಬ್ಯಾಂಕ್ ಅಲ್ಲ ಮಹೇಶ,
ಕರೆಂಟ್ ಅದೆಲ್ಲ ಹಾಕೋಗಿ ಬೈ, ನನ್
ಕರೆಂಟ್ ಅದಲ್ಲ ಹಾಕಿ ಬೈ. ಇಲ್ಲ, ಈ ಸಂಜೆ ಗಣಪತಿ ಏನ್ ತೊಂದ್ರೆ ಇಲ್ಲ.
ಸಂಜೆ ಮಲ್ಗಕ್ಕೆ ಪವರ್ ಬ್ಯಾಂಕ್ ಹೇಳ್ತಿರೋದಾ?
ಪವರ್ ಬ್ಯಾಂಕ್ ಚಾರ್ಜ್ ಹೋಗ ಫುಲ್ ಮಾಡ್ಕೊಳ್ಳೋದು ಬೇರೆ ಚಾರ್ಜರ್ ಅದಕ್ಕೆ ಮಾಮೂಲಿ.
ಈಗಲೇ ಬುಕ್ ಮಾಡ್ಕೋತಾರ ಅವರು. ಆಗಿದೆ ಒಂದು.
ಓ.
ಆಫ್ ಮಾಡಿದೀನಲ್ಲ. ಹಾ.
ಮತ್ತೆ ಸಿದ್ದೇಶ್ವರ ಮತ್ತೆ ಪಡಗಲ್ಲು ಮಹದೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಶ್ರೀ ಸ್ವಾಮಿಯವರ ಆಶೀರ್ವಾದ ಪಡೆದು ಧನ್ಯರಾಗಿ. ಪಡಗಲ್ಲು ಮಲೆ, ಎಪ್ಪತ್ತೇಳು ಮಲೆಗಳಲ್ಲೊಂದಾದ ಪಡಗಲ್ಲು ಮಲೆ.
ಎತ್ತಿರ್ಕೊಂಡು ಎತ್ತಿರ್ಕೊಂಡು ಹಾಕೋ.
ಶ್ರೀ ಸ್ವಾಮಿಯವರಿಗೆ ತಳಿಗೆ ಮಾಡುತ್ತಿರುವುದು. ಹೃದಯದ ನಮಸ್ಕಾರಗಳು. ಇವಾಗ ನಾವು ಪಡಗಲ್ಲು ಮಲೆಯಲ್ಲಿದ್ದೀವಿ. ಪಡಗಲ್ಲು ಮಲೆ, ಪಡಗಲ್ಲು ಮಹದೇಶ್ವರ ಮತ್ತೆ ವೀರೇಶ್ವರ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾಗಿ ಬಂಧುಗಳೇ, ಶ್ರೀ ಸ್ವಾಮಿಯವರು ಆಯುಸ್ಸು ಆರೋಗ್ಯ ಸಕಲ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಸನ್ಮಂಗಳ ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಬಂಧುಗಳೇ, ಇದೇ ಪಡಗಲ್ಲು ಮಹದೇಶ್ವರ ಸ್ವಾಮಿಯ ದೇವಸ್ಥಾನ. ಇದು ತಮಿಳುನಾಡಲ್ಲಿರೋದು. ಇಲ್ಲಿ ಎಲ್ಲ ಮಲೆ ಮಹದೇಶ್ವರ ಸ್ವಾಮಿ ಎಪ್ಪತ್ತೇಳು ಮಲೆಗಳಲ್ಲಿ ಇದು ಕೂಡ ಒಂದು ಬಂಧುಗಳೇ, ಪಡಗಲ್ಲು ಅಂತ. ಇಲ್ಲಿ ಸಿದ್ದೇಶ್ವರ ಮತ್ತೆ ಮಹದೇಶ್ವರ ಜೊತೆಯಾಗಿ ಇಲ್ಲಿ ಉದ್ಭವ ಆಗಿರ್ತಾರೆ. ಇಲ್ಲಿ ಸರ್ಪದ ಜೊತೆಗೆ ಪಡೆ ಅಂತಂದ್ರೆ ಒಂದು ನಮ್ಮ ಬೇಡಗಂಪಣ ಭಾಷೆನಲ್ಲಿ ಪಡೆ ಅಂತಂದ್ರೆ ಈ ಒಂದು ಪಡಗಲ್ಲು ಅಂತಂದ್ರೆ ಏನು ನಾಗರ ಎಡೆ ಇದೆ, ಅದಕ್ಕೆ ಪಡೆ ಅಂತೀವಿ. ಆ ನಾಗರ ಎಡೆ ಇದೆಯಲ್ಲ, ಅದಕ್ಕೆ ಪಡೆ ಅಂತೀವಿ. ಅದಕ್ಕೇನೆ ಇಲ್ಲಿ ಬಂಧುಗಳೇ ಪಡಗಲ್ಲು ಮಹದೇಶ್ವರ ಅಂತ. ಇಲ್ಲಿ ಆ ಗುರುತಿದೆ, ಕೆಲವು ಕುರುಗಳಿದೆ. ಆ ಕುರುಗಳನ್ನ ತೋರ್ಕು ತೋರ್ಪಡ್ತೀನಿ ಪಡಿಸ್ತೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ನೋಡಿ, ಇದೇ ಕುರು ನೋಡಿ, ಅಲ್ಲಿಂದ ಹರ್ಕ ಬಂದಿರುವಂತ ಕುರು ನಾಗರಾವು. ನೋಡಿ, ಇದೇ ಕುರುಗಳು ನೋಡಿ, ಇಲ್ಲಿದೆ ನೋಡಿ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಹಕರಿಸಿ. ನಮ್ಮ ಈ ಒಂದು ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ. ನಿಮ್ಮ ಸಹಕಾರ ನಮ್ಮೊಂದಿಗಿರಲಿ. ಮಲೆ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ಳ. ಪಡಗಲ್ಲು.
ನೀನು ಬೇರೆಯವರ ಫೋನನ್ನು ನೋಡಿ ಹಂಗೆ ಹೇಳಬೇಡ.
ಪಡಗಲ್ಲು.
ನೀನು ಬೇರೆಯವರ ಫೋನನ್ನು ನೋಡಿ ಹಂಗೆ ಹೇಳಬೇಡ.